ಎಲ್ಲರೂ
ನನ್ನ ಉದ್ದೇಶ ಇರುವಂತದ್ದು
ಲೆಕ್ಕಾಚಾರ ಅವರು
ಅಧ್ಯಕ್ಷರೇ,
ಇವಾಗ
ನನ್ನ ಉದ್ದೇಶ ಇರುವಂತದ್ದು ಅಟ್ಲೀಸ್ಟ್
ಎಲ್ಲ
ಇಂಥ ಒಂದು ಒಳ್ಳೆ ಚರ್ಚೆ ಆಗೋದ್ರಿಂದ
ಅಲ್ಲಿಗೆ
ಅಲ್ಲ, ಈ ಮೂರು
ಮುಂದಿನ ಜನಾಂಗಕ್ಕೆ ಒಂದು
ಎಂಬತ್ತು ಎಂಬತ್ಮೂರರಿಂದ
ವರ್ಷದಲ್ಲಿ ಕೋವಿಡ್ ಫ್ಲಡ್ ಎಲ್ಲ ನಿರ್ವಹಣೆ
ಮೆಸೇಜ್ ಹೋಗ್ಬೇಕು, ಯಾರು ಕೆರೆ
ಎಂಬತ್ತೊಂಬತ್ತು ಕಾಂಗ್ರೆಸ್
ಮಾಡಿದ್ದೇವೆ.
ಮುಚ್ಚಬಾರ್ದು
ಸರ್ಕಾರ,
ರೈಟ್,
ಅನ್ನೋ ಒಂದು ಮೆಸೇಜ್ ಅನ್ನ
ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತು ಕಾಂಗ್ರೆಸ್ ಸರ್ಕಾರ.
ವಿಷಯಕ್ಕೆ ಬಂದ್ಬಿಡಿ,
ಹೋಗ್ಬೇಕು, ಮೆಸೇಜ್ ಹೋಗ್ಬೇಕು.
ಹಾಗಾದ್ರೆ
ವಿಷಯ ವಿಷಯಕ್ಕೆ ಬಂದ್ಬಿಡಿ. ಪಟೇಲ್ರೆ, ಬಿ ಸಿ ಪಟೇಲ್ರೆ ಕೂತ್ಕೊಳ್ಳಿ. ಎಸ್ ಅಶೋಕ್ ಅವರೇ, ವಿಷಯಕ್ಕೆ ಬಂದ್ಬಿಡಿ.
ಹಾ, ಆ ದೃಷ್ಟಿಯಿಂದ ಆ ಬಹಳಷ್ಟು ಆ ಟೀಕೆಗಳು ಮುಖ್ಯಮಂತ್ರಿಗಳ ಮೇಲೆ ಬಂದಿದ್ದರಿಂದ ಮುಖ್ಯಮಂತ್ರಿಗಳ ಬಗ್ಗೆ ಬಹಳ ಟೀಕೆಗಳು, ಕೆಟ್ಟ ಕೆಟ್ಟದಾಗಿ ಮಾತಾಡುವಂಥದ್ದು, ಟೀಕೆಗಳು ಇವೆಲ್ಲ ಬಂದಿದ್ದರಿಂದ ನಾನು ಇಷ್ಟೆಲ್ಲ ಹೇಳ್ಬೇಕಾಗಿದೆ.
ಅವರೆಲ್ಲ ಮುಖ್ಯಮಂತ್ರಿ ಇದ್ದಾಗ ರಾಜ್ಯಕ್ಕೆ ಭಾರಿ ಒಳ್ಳೇದಾಗಿದೆ.
ಮೂಲ ಏನ್ ಮಾಡಿದರೆ ಅದರಿಂದ ಇಷ್ಟೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆ. ಇನ್ ಕೆಲವರು ಆ ಬೆಂಗಳೂರು ಆ ಮುಳುಗ್ತಾ ಇದೆ, ಬೆಂಗಳೂರಿನ ಒಂದು ಖ್ಯಾತಿ ಏನಿತ್ತು, ಬ್ರ್ಯಾಂಡ್ ಬೆಂಗಳೂರು, ಅದು ಹೋಗ್ಬಿಟ್ಟಿದೆ ಹೋಗ್ಬಿಟ್ಟಿದೆ ಅಂತ ಹೇಳಿದ್ರು. ಅದಕ್ಕೆ ಎಲ್ಲಿ ಹೋಗಿದೆ ಅಂತ ಹುಡ್ಕೊಂಬರಕ್ಕೂ ನಾವು ಹೋಗ್ತೀರಿ, ಎಲ್ಲಿ ಹೋಗಿದೆ ಅಂತ ನನಗೂ ಗೊತ್ತಿಲ್ಲ.
ಹೇಳಿ,
ಯಾರೋ ಒಬ್ಬ ವ್ಯಕ್ತಿ ಬೆಂಗಳೂರನ್ನ ಕಟ್ಬಿಡ್ತಾರ, ಬ್ರ್ಯಾಂಡ್ ಬೆಂಗಳೂರನ್ನ. ಕೆಂಪೇಗೌಡ ಪ್ರಾರಂಭ ಮಾಡಿದ್ರು ಬೆಂಗಳೂರನ್ನ, ಬಹಳಷ್ಟು ಜನ ಆಮೇಲೆ ಬಂದಿದ್ದಾರೆ. ಇಲ್ಲಿ ಬಸ್ ಓಡಿಸ್ತಾನಲ್ಲ, ಅವಂದು ಕಾಂಟ್ರಿಬ್ಯೂಷನ್ ಇದೆ. ಟ್ಯಾಕ್ಸಿ ಓಡಿಸೋರು, ಆಟೋ ರಿಕ್ಷಾ ಓಡಿಸೋರು, ಬೆಳಗ್ಗೆ ಎದ್ದು ಮನೆ ಕ್ಲೀನ್ ಮಾಡ್ತಾರಲ್ಲ ಪೌರ ಕಾರ್ಮಿಕರು, ಅವ್ರದ್ದು ಕಾಂಟ್ರಿಬ್ಯೂಷನ್ ಇದೆ. ಎಲ್ಲರದು ಕರ್ನಾ ಬೆಂಗಳೂರಲ್ಲಿ ಹುಟ್ಟಿ ಇರೋ ಅಂತ ಒಂದು ಕೋಟಿ ಜನಗಳ ಕಾಂಟ್ರಿಬ್ಯೂಷನ್ ಇದೆ. ಬೆಂಗಳೂರು ಬ್ರ್ಯಾಂಡ್ ಆಗ್ಬೇಕಾದ್ರೆ ಯಾವುದೋ ಒಬ್ಬ ವ್ಯಕ್ತಿಯಿಂದ ಬೆಂಗಳೂರು ಬ್ರ್ಯಾಂಡ್ ಆಗಿಲ್ಲ, ಯಾರ ವ್ಯಕ್ತಿಯಿಂದಾನು ಬ್ರ್ಯಾಂಡ್ ಆಗಿಲ್ಲ, ಮತ್ತೆ ಓಡೋಗೋದು ಇಲ್ಲ. ಈ ಒಂದು ಕೋಟಿ ಜನ ತೀರ್ಮಾನ ಮಾಡ್ಬೇಕು, ಇದು ಇರ್ಬೇಕೋ ಬೇಡೋ ಅಂತ ತೀರ್ಮಾನ ಮಾಡ್ಬೇಕು.
ಒಂದ್ ನಿಮಿಷ, ಅವ್ರು ರಿಪ್ಲೈ ಮಾಡ್ತಾರೆ. ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಮುಗಿಸ್ಲಿ
ಆದ್ರಿಂದ ಈ ಒಂದು ಬ್ರ್ಯಾಂಡ್
ಮುಗಿಸ್ಲಿ.
ಬಂದು ಎಲ್ಲಾರ್ಗು ಸಲ್ಲುತ್ತೆ.
ಬೆಂಗಳೂರನ್ನ ಕಳಿಯಕ್ಕೆ
ಎಸ್,
ಆದ್ರೆ ಬೆಂಗಳೂರು ಬ್ರ್ಯಾಂಡ್ ಕೆಡಿಸಿದ್ದು ಇವರು.
ಯಾರ ಕೈಲೂ ಸಾಧ್ಯ ಇಲ್ಲ, ಯಾರ ಕೈಲೂ ಸಾಧ್ಯ ಇಲ್ಲ.
ಏನ್
ಈ ಬ್ರ್ಯಾಂಡ್ ಬೆಂಗಳೂರು ಹಿಂಗೆ ಉಳಿತೈತೆ.
ಮಾತ್ ಕೇಳಿ ಆಮೇಲೆ ಮಾತಾಡಿ.
ಅಧ್ಯಕ್ಷರೇ, ಮೊನ್ನೆ ಯಾರೋ ಒಬ್ರು ಆಂಧ್ರದ ಹೇಳ್ಬೋದಲ್ಲ, ಆಂಧ್ರದ ಒಬ್ಬ ಮಂತ್ರಿ ತಲೆ ಕೆಟ್ಟ ಹೇಳಿದಾರೋ ಏನೋ ಗೊತ್ತಿಲ್ಲ, ಬಂದ್ಬಿಡಿ ಆಂಧ್ರಾಗೆ, ಬಂದ್ಬಿಡಿ ಆಂಧ್ರಾಗೆ, ತೆಲಂಗಾಣ ಎಲ್ಲ ಒಂದೇ, ಆಂಧ್ರ ತೆಲಂಗಾಣ ಎಲ್ಲ ಬಂದ್ಬಿಡಿ. ಹಾ, ಈಗ ಬೇರೆ ಬೇರೆ ಆಗೈತೆ, ಈಗ ಬಂದ್ಬಿಡಿ ಬಂದ್ಬಿಡಿ ಅಂತ ಅಲ್ಲಿ ಮುಖ್ಯಮಂತ್ರಿ ಕೇಳಿದ್ರು.
ಬೇರೆ ಬೇರೆ ರಾಜ್ಯ.
ನಾನು ಚರ್ಚೆ ಮಾಡಕ್ ಅವಕಾಶ ಇರೋದ್ರಿಂದ ನಾನು ಕೇಳ್ತೀನಿ, ಇದುವರೆಗೂ ನಮ್ಮ ಬೆಂಗಳೂರಿಗೆ ನನ್ ತಿಳಿದ ಪ್ರಕಾರ ಒಂದು ಐದಾರು ಲಕ್ಷ ಜನ ಬಂದಿದ್ದಾರೆ ತೆಲಂಗಾಣ, ಆಂಧ್ರ ಪ್ರದೇಶದಿಂದ. ನಮ್ ಬೆಂಗಳೂರಿಂದ ಆಂಧ್ರಾಗ ಹೋಗಿರೋರು ಯಾರು ಅಂತ ಆ ತೆಲಂಗಾಣಕ್ಕೆ ಹೋಗಿರೋ ಹುಡುಕಾಡ್ತಾ ಇದ್ದೀನಿ, ಯಾರು ಸಿಗ್ತಾ ಇಲ್ಲ. ಇವತ್ತು ಪ್ರತಿದಿನ ಬರ್ತಾ ಇದ್ದಾರೆ, ಇವತ್ತು ಹತ್ತು ಹದಿನೈದು ಜನ ಪ್ರತಿದಿನ ಬರ್ತಾ ಇದ್ದಾರೆ. ಇವತ್ತು ಇವತ್ತು ಕೂಡ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ, ಇವತ್ತು ಕೂಡ ದೇಶದಲ್ಲಿ ನಮ್ಗೆ ಹೈಯೆಸ್ಟ್ ಇಂಡಸ್ಟ್ರೀಸ್ ಬರ್ತಾ ಇರ್ತಕ್ಕಂಥ ಒಂದು ಯಾವ್ದಾದ್ರು ರಾಜ್ಯ ಇದ್ರೆ ಅದು ನಾವೇ. ನಾವಿದ್ದೀರಿ ನಾವಿದ್ದೀರಿ.
ಅದು ಎಪ್ಪತ್ತು ವರ್ಷಗಳ ಕಾಂಗ್ರೆಸ್ ಆಳ್ವಿಕೆ.
ಓಡೋಗ್ಬಿಡ್ತೈತೆ ಓಡೋಗ್ಬಿಡ್ತೈತೆ ಅಂತ ಓಡೋಗಲ್ಲ, ಓಡೋಗಲ್ಲ.
ನೀವು ಅಭಿಮಾನ ಅಭಿಮಾನ ಕೊಡ್ಬೇಕು.
ನೀವು ಹೌದು.
ನೀವು ಬೆಂಗಳೂರನ್ನ ಬೆಂಗಳೂರನ್ನ
ಮಾನ್ಯ ಸಭಾಧ್ಯಕ್ಷರೇ,
I T B T ಅದನ್ನೆಲ್ಲ ಬೆಂಗಳೂರಿಗೆ ತಂದು
ಸರ್ಕಾರ ಉತ್ತರ ಕೊಡಬೇಕು, ಅವಕಾಶ ಕೊಡಲ್ಲ ಅಂದ್ರೆ ಹೇಗೆ ಇದು? ಇದೇನ್ ನಿಮ್ ಸಹಿಸ್ಕೊಳಕ್ಕಾಗಲ್ವಾ?
ನೀವು ಅವ್ರನ್ನೆಲ್ಲ ಇವತ್ತು ಓಡಿಸ್ತಾ ಇದ್ದೀರಿ.
ಖುಷಿ ಪಡಿ, ಕರ್ನಾಟಕದ ಬಗ್ಗೆ ಮಾತಾಡ್ತಾ ಇದೀವಿ, ಬೆಂಗಳೂರು ಬಗ್ಗೆ ಮಾತಾಡ್ತಾ ಇದೀವಿ.
ನೀವು ನೀವು ಯಾವಾಗ ಬರೀ ಟೀಕೆ ಮಾಡ್ಬೇಕು ಅಂತ ಒಂದ್ ಸಂದರ್ಭದಲ್ಲಿ ತಾವು ಹೇಳ್ತೀರಿ.
ಖುಷಿ ಪಡಿ, ಅಭಿಮಾನ ಪಡಿ. ಹೌದು, ಬೆಂಗಳೂರು ಬಗ್ಗೆ ಹೇಳ್ತಾ ಇದೀವಿ, ಖುಷಿ ಪಡಿ, ಅಭಿಮಾನ ಪಡಿ.
ಅಭಿವೃದ್ಧಿ ಆಗಿದ್ದ ಕೆಲಸ, ರಸ್ತೆಗಳಾಗಿದ್ದು, ಕಟ್ಟಡಗಳಾಗಿದ್ದು,
ಅದರಿಂದ
ಎಸ್, ಕುತ್ಕೊಳ್ಳಿ ಕುತ್ಕೊಳ್ಳಿ
ಹೌದು
ಕೊಡ್ರಿ ಅಂತಾರೆ, ಕೆಟ್ಟದನ್ನ
ಕುತ್ಕೊಳ್ಳಿ. ಇವಾಗ
ಸಭಾಧ್ಯಕ್ಷರೇ,
ಇವ್ರ ತೀರ್ಮಾನಗಳು
ನೋಡಿ,
ಇದು ಒಳ್ಳೆ
ಸರ್ಕಾರ ಇದ್ದಾಗ ಮಾಡಿರೋ ತೀರ್ಮಾನಗಳು
ಕೈಂಡ್ಲಿ ಕೈಂಡ್ಲಿ
ಅದರಿಂದ ಯಾರೋ
ಒಳ್ಳೆ ಪವರ್ಫುಲ್ ಸ್ಟೇಟ್ಮೆಂಟ್ ಇದು.
ದಯಮಾಡಿ ನೋಡಿ, ದಯಮಾಡಿ ಯಾರು ಇಂಟರ್ಫಿಯರ್ ಆಗಬಾರ್ದು.
ಬೆಂಗಳೂರಿನ
ಸಭಾಧ್ಯಕ್ಷರೇ,
ಸಿ
ಎಷ್ಟು ವರ್ಷ ಕಂಪನಿಗಳಿದೆ ಅಂತ
ಸಿ ದಯಮಾಡಿ ದಯಮಾಡಿ ಅವ್ರ ಸಿ ಮಾನ್ಯ ಅಲ್ಲ Krishna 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 please let him finish.
ಬೇರೆ ಬೇರೆ
Krishna
ಇವತ್ತಿನ ಸಮಸ್ಯೆಗೆ ಪರಿಹಾರ ಹೇಳಿ.
ಬೇ- ಬೇರೆ
Krishna
ಎಲ್ಲ
ರಾಜ್ಯದಲ್ಲೂ ಕೂಡ
Krishna
ಪರಿಹಾರ ಹೇಳಿ.
ಬಿಜೆಪಿ ಬಂದ್ಮೇಲೆ
ಮಾತಾಡ್ತಾ ಇದ್ದಾರೆ.
Krishna, ನೀವು ಯಾವಾಗ್ಲೂ ಹಿಂಗಿರ್ಲಿಲ್ಲ.
ಮುಖ್ಯಮಂತ್ರಿಗಳು ಹೇಳಿದ್ ಕೇಳಿಸ್ಕೊಳ್ಳಿ ಅವರು.
ಕೃಷ್ಣ ಕೃಷ್ಣ
ಇವತ್ತು ಸಮಸ್ಯೆಗೆ ಪರಿಹಾರ ಹೇಳು. ಏನ್ ಇದ ಸಮಸ್ಯೆ?
ಅಲ್ಲ,
ತೆಲಂಗಾಣ ಮಾತಾಡೋದು ಸೊಲ್ಯೂಷನ್.
ಇಲ್ಲ,
ನೋಡಿ ಸಭಾಧ್ಯಕ್ಷರೇ,
ತೆಲಂಗಾಣದವ್ರು ಏನ್ ಮಾಡ್ಕೋತಾರೆ, ಅವ್ರ
ಅಧ್ಯಕ್ಷರೇ,
ಆಕ್ಚುಲಿ
ಅಸೆಂಬ್ಲಿ ಚರ್ಚೆ ಮಾಡ್ತಾರೆ.
ಸಭಾಧ್ಯಕ್ಷರೇ,
ಅವ್ರು ಏನು ಬಿಳಿ ಫಸ್ಟ್ ಏನ್ ಹೇಳಿದ್ರು, ಮಳೆ ಬದ್ದಿ ಬಿಗ್ಗಿದ ಬಗ್ಗೆ ಹೇಳಿದ್ರು, ಇಷ್ಟು ಎಂ ಎಂ ಮಳೆ ಬಿದ್ದಿದೆ, ಇಷ್ಟು ಆಗಿದೆ ಅಂತ.
ಬೆಂಗಳೂರು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹೇಳಿ, ಬೆಂಗಳೂರಿನ ಸಮಸ್ಯೆಗೆ ಪರಿಹಾರ ಹೇಳಿ.
ಆಮೇಲೆ ಅವ್ರು ಹೇಳಿದ್ದು,
ಎಪ್ಪತ್ತು ವರ್ಷ
ಖಂಡಿತ ಪರಿಹಾರ ಹೇಳ್ತೀವಿ, ಪರಿಹಾರ ಕೊಡ್ತೀವಿ,
ನಾನು ಅದನ್ನೇ ಹೇಳ್ತಾ ಇರೋದು,
ಈಗ
ಎಪ್ಪತ್ತು ವರ್ಷ
ಸರಿಪಡಿಸ್ತೀವಿ.
ಹೆಂಗಾಗಿದೆ ಅಂತ ಹೇಳ್ತಾ ಇದ್ದೆ.
ಸಭಾಧ್ಯಕ್ಷರೇ,
ಬೆಂಗಳೂರನ್ನ ಅಭಿವೃದ್ಧಿ
ಇವ್ರಿಗೆ ನಾವ್ ಹೇಳಿದ್ರೆ ಇವ್ರಿಗೇನ್
ಬೆಂಗಳೂರಿನ
ಮಾಡಿದ ಹೆಮ್ಮೆ
ಪ್ರಾಬ್ಲಮ್?
ನೋಡಿ ಕೃಷ್ಣ
ನಮಗಿದೆ.
ಆಯ್ತು ಹೇಳ್ತೀರಿ, ನಿಮ್ಗೇನ್ ಪ್ರಾಬ್ಲಮ್?
ನೀವು ಹಾಳು ಮಾಡ್ತಾ ಇದ್ದೀರಿ.
ಕೃಷ್ಣ ಕೃಷ್ಣ let him
ಕೇಳಿಸ್ಕೊಳ್ಳಿ. ನಾಲ್ಕು ದಿನ ನಿಮ್ಮನ್ನ
solution ಹೇಳಿ ಅಧ್ಯಕ್ಷರ,
ನೋಡಿ ನೋಡಿ
ಕೇಳಿಸ್ಕೊಂಡಿಲ್ವ ನಾವು?
ಅವರು
ನೀವೇನೇನು ಹೇಳ್ತೀರೋ
ಒಂದ್ ನಿಮಿಷ ಒಂದ್
ಪರಿಹಾರ ಹೇಳಿ.
ಹರ್ಕತೆ ಹೇಳಿದ್ರು, ನಾನು ಕೇಳಿಸ್ಕೊಂಡಿದ್ದೀನಿ.
ನಿಮಿಷ ಕೂತ್ಕೊಳ್ಳಿ ಪ್ಲೀಸ್, ಕೂತ್ಕೊಳ್ಳಿ ಪ್ಲೀಸ್.
ನಮ್ಮ ಹರ್ಕತೆನು ಕೇಳಿ, ನಮ್ಮ ಹರ್ಕತೆನು ಕೇಳಿ.
ಜಾರ್ಜ್ ಅವರೇ ಪ್ಲೀಸ್ ಪ್ಲೀಸ್ ಜಾರ್ಜ್ ಅವರೇ ದಯಮಾಡಿ ನೋಡಿ, ಇಂಟರ್ಫಿಯರ್
ನೀವು ನಿಮ್ಮನ್ನ ಕೇಳಿಸ್ಕೊಳಕ್ಕೆ ನಮ್ಗೆ ನಾಲ್ಕು ದಿನ ಕೊಟ್ಟಿಲ್ವ ನಾವು ಅವಕಾಶ?
ನಮ್ದು ಮಾನ್ಯ
ಆಗಬೇಡಿ, let him finish.
ಅವರು ಹರಕತೆ ಅಂತಾರೆ, ಅವ್ರದ್ದು ಹರಕತೆ, ನಮ್ದು ವಾಸ್ತು
ಸಿ
ಹರ್ಕತೆನೆ
ಏನಿತ್ತು ಅದ್ ಹೇಳಿದ್ವಿ ನಾವು.
ಅಲ್ಲ ಸಿ
ನಮ್ದು ಹೇಳಿದ್ದು.
ನಾವು ಏನ್ ನಡೀತಾ ಇದೆಯೋ ಅದನ್ನ ಹೇಳಿದ್ವಿ.
ಇವಾಗ ನೋಡಿ
ಅವ್ರ ಹರಕತೆ ಹೇಳ್ತಾ ಇದ್ರೆ ಅದಕ್ಕೆ ವಿರೋಧ ಮಾಡ್ತೀವಿ ಅಷ್ಟೇ.
ಮಾನ್ಯ
ನೋಡಿ ಇಂಟರ್ಫಿಯರ್ ಆಗಬೇಡಿ. ಅವ್ರದ್ದೊಂದು ಉತ್ತರನ ಮುಗಿಸಿ ಆಮೇಲೆ ಕ್ಲಾರಿಫಿಕೇಶನ್ಸ್ನ ಆಮೇಲೆ ಕೇಳ್ತೀರಂತ ದಯಮಾಡಿ.
ಮಾನ್ಯ.
ಇವ್ರು ಮೂರು ವರ್ಷದಿಂದ ಏನ್ ಮಾಡಿದಾರೆ ಅದ್ ಹೇಳಿ ಅಧ್ಯಕ್ಷರೇ.
ನೋಡಿ ನೋಡಿ ಒಂಚೂರು ಹೇಳಕ್ ಬಿಡಪ್ಪ.
ಏನ್ ಮಾಡಿದಾರೆ?
ನೀವು ಆಕ್ಚುಲಿ ಕೃಷ್ಣ ಇವತ್ತು ಚಾರ್ಜ್ ಜಾಸ್ತಿ ಆಗಿದ್ರಿ ಇವತ್ತು.
ಐವತ್ತು ಪರ್ಸೆಂಟ್ ಕಮಿಷನ್, ಐವತ್ತು ಪರ್ಸೆಂಟ್ ಭ್ರಷ್ಟಾಚಾರ.